ಧರ್ಮಸ್ಥಳ ನಮ್ಮ ರಾಜ್ಯದಲ್ಲಿ ಒಂದು ಉತ್ತರ ಕಾಶಿ ಅಂತ ಹೇಳ್ತಾರಲ್ಲ ಹಾಗೆ ಭಾರಿ ಪ್ರಸಿದ್ಧವಾದಂಥ ಒಂದು ಧಾರ್ಮಿಕ ಕ್ಷೇತ್ರ ಇದೆ. ಇವತ್ತು ಅದರ ವಿಚಾರವಾಗಿ ವಿರೋಧ ಮತ್ತು ಪರ ಭಾಳ ನಡೀತಾ ಇದೆ. ನನ್ನ ಇದರ ಪ್ರಕಾರವಾಗಿ ಧಾರ್ಮಿಕ ಕ್ಷೇತ್ರಗಳಲ್ಲಿ ನಾವು ಯಾರೂ ಹಸ್ತಕ್ಷೇಪ ಮಾಡುವಂಥದ್ದು ತಪ್ಪಾಗುತ್ತೆ, ಅದು ಮಾಡಬಾರ್ದು ಅಂತ ನನಗೆ ಅನಿಸ್ತದೆ. ಯಾಕಂದರೆ ಆ ಕ್ಷೇತ್ರಕ್ಕೆ ಭಾಳ ಜನ ಭಕ್ತಾದಿಗಳು ಮತ್ತು ನಂಬಿಕೆ ವಿಶ್ವಾಸ ಇಟ್ಕೊಂಡು ಹೋಗುವಂಥದ್ದು ನಾವೆಲ್ಲರೂ ನಾವು ನೋಡಿದ್ದೀವಿ. ನನಗೆ ಇವತ್ತು ಅನಿಸಿದ ಪ್ರಕಾರ ಅಲ್ಲಿ ಇವತ್ತು ಸೌಜನ್ಯ ಕೇಸು ಇನ್ನೊಂದು ಕೇಸು ಅಂತ ಹೇಳಿ ಅಲ್ಲಿ ಗೊಂದಲಗಳನ್ನು ಸೃಷ್ಟಿ ಮಾಡೋದು ಇನ್ನೊಂದು ಮಾಡೋದು ಎಲ್ಲ ಮಾಡ್ತಾ ಇದ್ದಾರೆ ಅನ್ನೋ ನನಗೆ ಗೊತ್ತಿದೆ. ಆದ್ದರಿಂದ ನಾನು ಎಲ್ಲ ಎರಡು ಕಡೆಗೂ ಹೇಳೋದಿಷ್ಟೇ, ಪರ ವಿರೋಧ ಇವರು ಹೇಳೋದಿಷ್ಟೇ, ಧಾರ್ಮಿಕ ಕ್ಷೇತ್ರಗಳನ್ನು ಅಪವಿತ್ರ ಮಾಡಲಿಕ್ಕೆ ಹೋಗಬೇಡಿ ಅಂತ ನಾನು ಸದ್ಯ ಇವತ್ತು ಕಡ್ಡಾಯವಾಗಿ ನಾನು ಹೇಳ್ತಾ ಇದ್ದೇನೆ. ಯಾಕಂದರೆ ಇದು ನಮ್ಮಲ್ಲಿ ನಂಬಿಕೆ ವಿಶ್ವಾಸ ಇಟ್ಕೊಂಡು ಹಿಂದಿಂದಲೂ ನಾವು ಬಂದಿದ್ದೀವಿ. ಇವತ್ತು ನಾವು ಹಿಂದೆ ಬಾಲ್ಯದಿಂದಲೂ ಸಹ ಆ ಕ್ಷೇತ್ರಕ್ಕೆ ಹೋಗಿ ಬರುವಂಥದ್ದು, ಅಲ್ಲಿ ಆ ನಂಬಿಕೆ ವಿಶ್ವಾಸಗಳು ಇಟ್ಕೊಂಡು ಬಂದಿದ್ದೀವಿ. ವೀರೇಂದ್ರ ಹೆಗ್ಗಡೆಯವ್ರ ಬಗ್ಗೆಯೂ ಸಹ ಅಪಾರವಾದಂಥ ಗೌರವ ಇಟ್ಕೊಂಡು ಬಂದಿದ್ದೀವಿ. ನಾನು ಸರ್ಕಾರಕ್ಕೂ ಹೇಳೋದು, ಇವತ್ತು ಏನು ಎಸ್ ಐ ಟಿಯಲ್ಲಿ ಇದು ಮಾಡಿದ್ದಾರೆ, ಒತ್ತಡ ಜಾಸ್ತಿ ಹಾಕಿದ್ದಾರೆ ವಿರೋಧ ಪಕ್ಷ ವಿರೋಧ ಇರುವಂಥವ್ರು, ಅದರಿಂದ ಎಸ್ ಐ ಟಿ ಹಾಕಿರ್ಬೋದು ಅಂತ ನನಗೆ ಅನಿಸ್ತದೆ. ಆದರೆ ಧಾರ್ಮಿಕ ಕ್ಷೇತ್ರದಲ್ಲಿ ಅಪವಿತ್ರ ಮಾಡುವಂಥ ಕೆಲಸವನ್ನು ಯಾವುದೇ ನಮ್ಮ ಸರ್ಕಾರದೂ ಇದು ಮಾಡೋದು ಬೇಡ ಅಂತ ನನಗೆ ಅನಿಸ್ತದೆ. ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಇವತ್ತು ನೋಡಿ, ನಮ್ಮ ಸಿಗಂದೂರು ಕ್ಷೇತ್ರನೂ ಸಹ ಹಿಂದೆ ಇದ್ದಂಥ ಬಿ ಜೆ ಪಿ ಸರ್ಕಾರದಲ್ಲಿ ಅದನ್ನು ಇವತ್ತು ಮುಜರಾಯಿ ಹಾಕಿದ್ರು ಇವರೆಲ್ಲ ಸೇರ್ಕೊಂಡು. ಅದು ಒಂದು ಧಾರ್ಮಿಕ ಕ್ಷೇತ್ರ ಆಗಿತ್ತು. ಯಾಕೆ ಬೇಕಾಗಿತ್ತು ಅದೆಲ್ಲ ಮುಜರಾಯಿಗೆ ಬರೀಲಿಕ್ಕೆ ಇವರಿಗೆ? ಇದೇ ಇದೇ ಎಂ ಪಿ ಇದೇ ಬಿ ಜೆ ಪಿಯ ಮುಖಂಡರುಗಳೇ ಮಾಡಿದರು. ಅಂದರೆ ಯಾವುದೇ ಧಾರ್ಮಿಕ ಕ್ಷೇತ್ರಕ್ಕೆ ಯಾರೂ ಹಸ್ತಕ್ಷೇಪ ಮಾಡಬಾರ್ದು ಅನ್ನೋದು ನಂದೊಂದು ಉದ್ದೇಶ ಇದೆ. ಅದು ಅದು ಸುಮ್ಮನೆ ಹೇಳಲಿಕ್ಕೆ ಬರೋದಲ್ಲ. ರಾಜಕೀಯವಾಗಿ ಇವತ್ತು ಮೋದಿಜಿಯವರು ಇಡೀ ದೇಶದಲ್ಲಿ ಏನು ಇವತ್ತು ಐವತ್ತು ವರ್ಷದ ತಮ್ಮ ಇತಿಹಾಸದಲ್ಲಿ ಏನು ಮೊನ್ನೆ ಇಂದಿರಾ ಗಾಂಧಿಯವರು ಏನು ತುರ್ತು ಪರಿಸ್ಥಿತಿ ತಂದು ಭಾರಿ ಇದು ಮಾಡಿಬಿಟ್ಟು ತಮ್ಮ ರಾಜಕೀಯ ಇದು ಮಾಡಿಕೊಡ್ರು ಅಂತೇಳಿ ಇವ್ರು ಏನು ಐವತ್ತು ವರ್ಷದ ಸಂಭ್ರಮಣೆ ಮಾಡಿದಾರೆ ಬಿ ಜೆ ಪಿಯವರು. ಇವತ್ತು ಮೋದಿಜಿಯವರು ಏನು ಮಾಡ್ತಾ ಇದ್ದಾರೆ, ನೀವು ಸಹ ತುರ್ತು ಪರಿಸ್ಥಿತಿಗಿಂತ ಜಾಸ್ತಿ ಕಠಿಣವಾದಂಥ ನಿರ್ಧಾರ ನೀವು ತಗೊಂಡಿದ್ದೀರಿ. ಈ ರಾಜ್ಯ ಈ ದೇಶದಲ್ಲಿ E D, I T, C B ಐಗಳ ಮೂಲಕ ದೇಶದ ಎಲ್ಲ ವಿರೋಧ ಪಕ್ಷವನ್ನು ದಮನ ಮಾಡುವಂಥ ಕೆಲಸವನ್ನು ನೀವು ಮಾಡಿದ್ದೀರಿ. ಇದು ಇದು ಸಹ ಒಂದು ಇತಿಹಾಸ ಅಲ್ವಾ ಅವ್ರು ಮಾಡಿರೋದು? ಹಾಂ, ಯಾವ ಯಾವ ಇಂದಿರಾ ಗಾಂಧಿಯವರು ಮಾಡಿದ ಐವತ್ತು ವರ್ಷದ ಏನು ಹಿಂದೆ ಆಗಿರುವಂಥ ಎಮರ್ಜೆನ್ಸಿನೇ ಭಾಳ ಹೇಳ್ತಿರಲ್ಲ, ಇದು ಅಷ್ಟೇ ಅಸ್ತ್ರವನ್ನು ಬೆಳೆಸ್ತಾ ಇದ್ದಾರೆ ಇವತ್ತು. ಅದರಿಂದ ಚುನಾವಣೆ ಇದರಲ್ಲೂ ಸಹ ಆಗಿರಲಿ ಆಗಿಲ್ಲ ಅಂತ ಹೇಳಕ್ಕೆ ಪ್ರಶ್ನೆನೇ ಇಲ್ಲ. ಖಂಡಿತ ನೂರಕ್ಕೆ ನೂರು ಆಗಿರ್ತದೆ, ನೂರಕ್ಕೆ ನೂರು ಆಗಿರ್ತದೆ. ಅದಕ್ಕೋಸ್ಕರ ಮಾನ್ಯ ರಾಹುಲ್ ಗಾಂಧೀಜಿಯವರು ಏನು ಬ ಎಂಟನೇ ತಾರೀಕು ಬರ್ತಾ ಇದ್ದಾರೆ ನಾಳೆ, ಆ ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಖಂಡಿತ ಅದು ಮಾಡಲೇಬೇಕಾಗುತ್ತೆ, ಇವತ್ತು ವಿರೋಧವಾಗಿ ನಾವು ಮಾಡಲೇಬೇಕಾಗುತ್ತೆ. ಬಿ ಜೆ ಪಿಯವರಿಗೆ ಅವ್ರಿಗೆ ಏನು ಏನು ಪ್ರತಿಭಟನೆ ಮಾಡ್ತಾರೆ ಅವರು? ನಾವು ಹೆಂಗೋ ಮತವನ್ನು ಕಳ್ಳ ಮತ ಮಾಡಿಕೊಂಡು ನಾವು ದೇಶದಲ್ಲಿ ಅಧಿಕಾರ ಹಿಡಿದೀವಿ ಅಂತ ಮಾಡ್ತೀರಾ? ಎಲ್ಲಿ ಇತ್ತು ಅವರಿಗೆ? ಹಾಂ, ಅದೇ ಮೋದಿಜಿಯವ್ರು ಹೇಳಿದ್ರೆ ನಮ್ಗೆ ಇಷ್ಟು ಬರ್ತದೆ, ನಾನ್ನೂರು ಸೀಟ್ ಮೇಲೆ ಬರ್ತೇವೆ ಅಂತ ಲಾಸ್ಟಿಗೆ ಎಲ್ಲಿ ಹೋಗಿದ್ರು ಅವರು? ಇವತ್ತು ಚಂದ್ರಬಾಬು ನಾಯ್ಡು ಮತ್ತು ಬಿಹಾರದ ನಿತೀಶ್ ಕುಮಾರ್ ಇಲ್ಲ ಅಂತ ಹೇಳಿದ್ರೆ ಇವತ್ತು ಏನೂ ಇರಲಿಲ್ಲ ಅವರು, ಅಲ್ವಾ? ಅಂದರೆ ನಡೆದಿದೆ, ಕಳ್ಳ ಮತದಾನ ನಡೆದಿದೆ. ಅದರಿಂದ ನಾವು ಒಂದು ಹೋರಾಟ ಮಾಡುವಂಥ ಕೆಲಸವನ್ನು ಕೇಂದ್ರದ ವಿರುದ್ಧ ಮಾಡ್ತೀವಿ ನಾವು. ಖಂಡಿತ ಆಗಬೇಕು, ಇವೆಲ್ಲ ಆಗಬೇಕು. ಮೋದಿಜಿಯವರಾಗಿದ್ದು ಕಳ್ಳ ಮತದಾನದಿಂದಲೇ ಇವತ್ತು ದೇಶದ ಚುನಾವಣೆಯಲ್ಲಿ ಇವತ್ತು ಗೆದ್ದು ಬಂದಿದ್ದಾರೆ ಅವರು. ಇದರಲ್ಲಿ ಎರಡು ಮಾತಿಲ್ಲ ಇವತ್ತು. ಯಾಕಂದರೆ C B I, E D ನೋಡಿ, ಸುಪ್ರೀಂ ಕೋರ್ಟೇ ಹೇಳಿದೆ ಅಲ್ಲ, ನಿಮ್ಮ ಇ ಡಿಗಳೆಲ್ಲ ಏನು ಕೆಲಸ ಇಲ್ವಾ ನಿಮಗೆ ಬೇರೆ ಅಂತ ಹೇಳಿದಾಗ ಇವೆಲ್ಲ ಚಾಟಿ ಬೀಸ್ತಾ ಇರಬೇಕಾದ್ರೆ ಇವ್ರು ಮಾಡೇ ಮಾಡಿರ್ತಾರಂತ ನಂದೊಂದು ಭಾವನೆ ಇದೆ ಇವತ್ತು.